ಓ, ನಾನು ಅದೇ ನೀವಿಲ್ಲ ಈ serial ನೀವು ಬಂದೇ ಇರಲಿಲ್ಲ.
ಹೌದು ಹೌದು. ಕರಿಯೋ ವಿಕ್ರಮು ವೇದ ಪ್ರೀತಮ್ ಅಮ್ಮ
ಏ ಫ್ರೇಮು
ಫ್ರೇಮ್ ಅಣ್ಣ, ಅಲ್ಲಿಟ್ರೆ ಫ್ರೇಮ್.
ಅಮ್ಮ ಇಲ್ಲಿ ಬಂದ್ರಿ,
ಸ್ವಲ್ಪ ಹಿಂದೆ ತಗೋ.
ಅಲ್ಲಿಂದ ಇಲ್ಲಿ ಇಟ್ಟಿಟ್ಟಾರಲ್ಲ, ಇಲ್ಲಿ ಎಂಟ್ರಿ ಆಗ್ತದೆ.
ಹಾ ಸಾಕು, ಜಾಸ್ತಿ ಆಯ್ತು ಗೌಡ್ರೆ.
ನೀವು ಇಲ್ಲಿ
ಚೂರು ಪ್ಯಾನ್ ಮಾಡಿ
ಹಾ, ಡೌನ್
ಡೌನ್.
ಡೌನ್, ಇನ್ನು ಸ್ವಲ್ಪ ಡೌನ್ ಮಾಡಿ. ಹಾ, ಓಕೆ.
ಇಲ್ಲಿ ಬಂದು ನಿಂತ್ಕೊತಾರೆ. ಅದು ವಿಕ್ರಮ್ ಅಲ್ಲಿಂದ ಇಲ್ಲಿ ಬರ್ತಾನೆ. ಬಂದು ಅವ್ರು ನಂಗೆ ನೋಡ್ತಾರೆ, ಇಲ್ಲ ಅಂತ ಯಾಕೆ ವೇದ ಇಲ್ಲಿ ಮಲಗ್ತೀಯ, ಯಾಕೆ ಮಲ್ಕೋಣ ಅಂತ ಹಾಂ, ಖುಷಿ ಖುಷಿ ಆಗ್ತಾನೆ.
216. ಅದೇ ಬೋರ್ಡಿಗೆ ಇನ್ನೊಂದು ಹಾಕ್ಬೋದಾ ಪೇಪರು? ಹಾಂ,
ಖುಷಿ ಖುಷಿ ಆಗ್ತಾನೆ. ಅವ್ನು ಅಷ್ಟರೊಳಗಡೆ ವಿಕ್ರಮ್ ಇಲ್ಲಿ ಬಂದ್ಬಿಡ್ತಾನೆ.
ಎಲ್ಲ ಹಾಕಿದೆ.
ಮಲ್ಗೋಣ ಅಂತ ಹೇಳಿ, ಹಾಂ ಮಲ್ಗೋಣ ಮಲ್ಗೋಣ, ಫುಲ್ ಖುಷಿ, ಹಾಂ ಮಲ್ಗೋಣ ಅಂತ ಹೇಳಿ.
ಮಲ್ಗಣ ಅಂತ ನಾನು ಹೇಳೋದು.
ಅವ್ನು ಫುಲ್ಲು ಅಂದ್ರೆ ನನಗೆ ಇಬ್ರು ಮಲಗ್ತೀವಿ ಅನ್ನೋದು ಫುಲ್ ಎಕ್ಸೈಟ್ಮೆಂಟ್ ಅಲ್ಲ.
ಅಯ್ಯೋ.
ಅವ್ನು ಹಾಕಿ ವಿಕ್ರಮ್ನೆಲ್ಲ ಗುರಾಯಿಸಿ, ಇದು ದಿಂಬು ಒಂದೇ ಇದೆ, ಇನ್ನೊಂದು ಸಾಕು, ಒಂದೇ ದಿಂಬು ಅಂತ ಹೇಳಿ, ಸಾಕು ಒಂದೇ, ಹೌದಾ ಇದು ತಗೊಳ್ಳಿ ಅಂತ ಹೇಳಿ ಅದು ಓಪನ್ ಮಾಡಿ ಫುಲ್ ಗುರಾಯಿಸ್ತಾ ಇದೆ ನೋಡು ಅಂತ ಹೇಳಿ ಫುಲ್ ನೀಟಾಗಿ ನೀವೇ ಚಾಪೆ ಎಲ್ಲ ಹಿಂಗೆ ಮಾಡಿ ಐರನ್ ಮಾಡೋ ಥರ ಮಾಡ್ಬಿಟ್ಟು ಫುಲ್ ಇದನ್ನ ಮಾಡಿ ಕಾಮಿಕಲಾಗಿ ಮಾಡಿ ಎಲ್ಲ ಮಾಡಿ ಆಯಿತು.
ಬಟ್ ಇವನ್ ಮುಂದೆ ನಾವು ಹಂಗೆ ಮಾಡಂಗಿಲ್ಲ ಸರ್, ಇವ್ನು ಇಲ್ಲೇ ಇರ್ತಾನೆ, ಅವ್ನ ಮುಂದೆ ಮಲಗ್ತೀವಿ.
ಅಂದ್ರೆ ಉರ್ಸೋದಕ್ಕೆ ಮಾಡ್ತಾ ಇರೋದು ಅನ್ನೋ ಥರ. ಅಲ್ಲಿಂದ ಆದ್ಮೇಲೆ ಫುಲ್ಲು ರೆಡಿ ಮಲ್ಗಣ ಅಥವಾ ಬಾ ಅಂತ ಹಿಂಗೆ ಕೈ ಇಟ್ಕೊಂಡು ಹಿಂಗೆ ಹಾಕೊಂಡು ಗುಂಡ ಅಂತಾರೆ, ಫುಲ್ ಶಾಕ್ ಆಗ್ತಾರೆ. ಅಲ್ಲೇ ಶಾಕ್. ಓಕೆ, ಹಾಂ ಗುಂಡ ಅಂತೇಳಿ ಫುಲ್ ಶಾಕ್ ಆಗ್ತಾರೆ.
ಗುಂಡ
ಅದಾದ್ಮೇಲೆ ನಿಮಗೆ ಎಲ್ಲ ಫುಲ್ ಶಾಕ್ ಆಗ್ತಾ ಇರೋದಲ್ಲ. ಆಮೇಲೆ ವಿಕ್ರಮ್ ಅಂತ ನೆಕ್ಸ್ಟ್ ಶಾಕ್ ಶಾಕ್ ಶಾಕ್
ಗುಂಡ ಅಂತ ಹೇಳಿ ಇವ್ರಿಗೆ ಹೇಳ್ತೀರಾ?
ಅಲ್ಲ, ಇವ್ ಕೈ ಇಟ್ಕೊಂಡು ಹೋಗ್ಕೊ ಹಿಂಗೆ ಬಾ ವೇದಾನ ಹೋಗ್ತಾರೆ ಗುಂಡ ಅಂತ ಹೇಳ್ತಾ ಅವ್ನು ಕೈ ಇಟ್ಕೊಳ್ಳೋದು ಫುಲ್ ಶಾಕ್
ಅಂದ್ರೆ ಸಡನ್ ನೆನಪಾಗುತ್ತೆ.
ನೆನಪಾಗ ಅಷ್ಟು. ಓಕೆನಾ? ರೆಡಿ, ಒಂದು ಮಾಡಿ ಮಾಡೋಣ, ಟೇಕ್ ಮಾಡೋಣ.
ಸರ್. ಅದು ಹಾಸದಲ್ಲಿ
ಕೊಟ್ರಿ, ನೆಟ್ ಹಾಕಿ, ಹಾಂ ತೆಗೆದ್ರಿ, ಓಪನ್ ಮಾಡಿದ್ರಿ, ಫುಲ್ ಹಾಕಿದ್ರಿ. ವೇದ ಬಾ, ವೇದ ಅಲ್ಲ ಪ್ರೀತಮ್, ವೇದ ಬಾ ಅಂತ ಹಿಂಗೆ ಕೈ ಇದು ಮಾಡಕ್ ಹೋಗಿ ಅಷ್ಟರೊಳಗಡೆ ಗುಂಡ ಅಲ್ಲಿಂದ ಶಾಕ್ ನಿಧಾನ ಕೈ ಬಿಡಿ, ಫುಲ್ ಶಾಕ್ ಅಷ್ಟು. ಓಕೆನಾ? ಹಾಕಿ ಹಾಕಿ ಪರವಾಗಿಲ್ಲ.
ಒಂದು ನಿಮಿಷ. ಹ್ಞೂ.
ಒಂದೇ ದಿನ.
ಹಾಂ.
ಹಾಂ, ರೆಡಿ, ಬಾ.
ಶಾರ್ಟ್.
ಸ್ವಾತಿ ಮೇಡಮ್ ಮುಂದೆ ಹಿಂದೆ ಹೋಗ್ಬೇಡಿ.
ಏನು ವೇದ, ನಾನು ಇದೆಲ್ಲ ಮಾಡಿದ್ದು ಇವನೀಗ ಯಾಕೆ?
ಆಕ್ಷನ್.
ವಿಕ್ರಮ್, ನಿಮಗೆ ಸೊಳ್ಳೆ ಕಾಟ ಎಲ್ಲ ಇರಲ್ಲ, ಪೂಜೆ ಮಾಡಿ.
ಹಾ.
ಬರಲಿ, ಒಂದು ಕತೆ ಹೇಳ್ಬೇಕು, ಬರ್ಬೇಕು.
ನಾನು ಹೊರಡ್ಬೇಕು, ಹೊರಡ್ತೀನಿ, ನಾನು ಮಲಗಬೇಕಲ್ಲ.
ಏಯ್, ಆಮೇಲೆ ಮಲ್ಕ್ಬೋದು, ಒಂದ್ 2 ನಿಮಿಷ ಇರೋ.
ಓಕೆ.
ಓಕೆ.
ಗೊತ್ತಿಲ್ಲ.
ಅಲ್ಲಿಂದ ಮಲಗಬೇಕು ಅಂತ ಟೈಮ್ ಇದೆ ನೋಡು.
ಇದೇ ತರ ಸೊಳ್ಳೆ ಪರ್ದೆ ತಂದು ಕೊಟ್ಟೆ, ಅದ್ರ ಖುಷಿ ಏನಾಯ್ತು ಗೊತ್ತಾ?
ಏನಾಯ್ತು?
ಅವಳು ತುಂಬಾ ಹತ್ರ ಆಗ್ಬಿಟ್ಲು. ಆಮೇಲೆ ನಾಚಿಕೆ ಆಯ್ತು ಕಣ. ಏಯ್, ನನ್ ಮುಖ ಎಲ್ಲ ನೋಡ್ತೆ, ಇಮ್ಯಾಜಿನೇಷನ್.
ಓಕೆ, ಅದಾಗಿದ್ರೆ ಎಲ್ಲ ಫುಲ್ ಎಲ್ಲ ಕರ್ಕೊಳಕ್
ಓಕೆ.
ಹೇಗೋ ನನ್ನ ಹೆಂಡತಿ, ಓಕೆ, ಹೇಗೋ
ಆಗ್ತಿಲ್ಲ. ಹೋಗು ಹಾಸಿಗೆ ಮೇಲೆ ಒದ್ದಾಡು ಹೋಗು
ಎಲ್ಲಿ
ಅಂತ ಹೇಳ್ತೀನಿ ಹಂಗೇನೆ.
ಓದ್ಕೊಂಡು ಸದೋಗ್ಲಿ ಅಂತ. ಹೇಗೋ ವೇದ ಅವಳು ಗಂಡನಿಗೆ ಸಿಂಪತಿ ತೋರಿಸ್ತಿರೋದು ನಿನಗೆ ತಪ್ಪು. ಹೇಗೋ ನನ್ನ ಹೆಂಡತಿ ನನಗೆ ಸಿಂಪತಿ ಆಗ್ತಾ ಇಲ್ಲ.
ಗಣೇಶ ಸರ್, ಇದು ಹಂಗ್ ಬೀಳ್ಸಿದ್ರೆ ಫ್ರೇಮ್ ಬರುತ್ತಾ, ಹಿಂಗ್ ಬೀಳ್ಸಿದ್ರೆ ಫ್ರೇಮ್ ಚೆನ್ನಾಗಿರುತ್ತೆ.
ಹೋಗು ಹಾಸಿಗೆ ಮೇಲೆ
ಈಗ ಹೇಳ್ತಿದ್ರೆ ನನಗೆ ಅರ್ಥ ಆಗ್ತದೆ.
ಮಾಡ್ಕೋ.
ಹಂಗ್ ತಳ್ಬಿಡ್ಲ?
ಹಾ, ಬಟ್ ಬಿಡಪ್ಪ ಅದು.
ಹಿಂಗೆ ಎತ್ತಿ ಅವ್ರ ಮೇಲೆ ಬಿಡಿ.
ಇಲ್ಲ, ಟ್ರೈ ಮಾಡ್ಲಾ?
ಅಲ್ಲಲ್ಲ, ಹಿಂಗೆ ಎತ್ತಿ ಅವ್ರ ಮೇಲೆ ಬಿಡಿ, ಅದೇ ಜಾಸ್ತಿ ಮತ್ತಂಗೆ ಬರುತ್ತೆ. ಏಯ್, ಅಷ್ಟೇ
ಹಾ, ಅಷ್ಟೇ.
ಆಗುತ್ತೆ.
ಅಷ್ಟು ಮಾಡಿ, ಅಷ್ಟೇ ಇಟ್ಕೊಡ್ರು ನೀಟಾಗಿ. ಅಷ್ಟು ಓಕೆನಾ? ಡೈಲಾಗ್ ಓಕೆನಾ?
ಇಲ್ಲಿ ಬರ್ಬೋದಾ ಸರ್?
ಆಕ್ಷನ್.
ಅದನ್ನ ಏನ್ ಸಖತ್ತಾಗಿತ್ತು ಅಯ್ಯೋ,
ಏಯ್, ಇದನ್ನೆಲ್ಲ ನನ್ನ ಹತ್ರ ಏನಕ್ಕೆ ಕೇಳ್ತಿದ್ಯಾ? ನಾನು ಕೇಳಿದ್ನಾ?
ಉರ್ಕೊಂಡು ಸಾಯ್ಲಿ ಅಂತ ಅಲ್ಲ. ಇವಾಗ ವೇದ ಅವಳ ಗಂಡನಿಗೆ ಇಷ್ಟೆಲ್ಲ ಸೆಟಪ್ ಮಾಡಿದ್ದಾನೆ, ಮಾಡಿದ್ದಾನಲ್ಲ, ಮಾಡಿದ್ದಾಳೆ,
ರೆಡಿ. ಅಲ್ಲಿಂದ ರೋಲ್. ಆಕ್ಷನ್.
ಊರ್ಕೊಂಡು ಸಾಯ್ಲಿ ಅಂತ. ಇವಾಗ ವೇದ ಅವಳ ಗಂಡನ್ಗೆ ಇಷ್ಟೆಲ್ಲ ಸೆಟಪ್ ಮಾಡಿದಾಳೆ, ಇದನ್ನ ನೋಡ್ಕೊಂಡು ನೀನು ಉರ್ಕೊಂಡಿರ್ತೀಯ ತಾನೆ? ಈಗ ಏನ್ ಮಾಡ್ತೀಯ? ಹಾಸಿಗೆ ಹೋಗಿ ಬಿತ್ಕೋ, ಹಂಗೆ ಉರ್ಲಾಟೆ
ಆಕ್ಷನ್.
ಉರ್ಕೊಂಡು ಸಾಯ್ಲಿ ಅಂತ. ಅಂತೂ ವೇದ ಅವಳ ಗಂಡನಿಗೆ ಇಷ್ಟೆಲ್ಲ ಸೆಟಪ್ ಮಾಡಿದಾಳೆ, ಇದನ್ನ ನೋಡಿ ನೀನು ಸಿಕ್ಕಾಪಟ್ಟೆ ಉರ್ಕೊಂಡಿರ್ತೀಯ. ಹೋಗಿ ಹಾಸಿಗೆ ಮೇಲೆ ಬಿತ್ಕೊಂಡು ಒದಾಡ್ತೀರ, ಓಕೆನಾ? Good night. Oh sorry, bad night. ಓಹೋ, ನನ್ನ ಹೆಂಡತಿ ಮಾಡ್ತೀನಿ ಹಿಂದೆಲ್ಲ ನಾನು ಸೆಟಪ್ ಮಾಡ್ತೀನಿ.
ನೋಡ್ತಾ ಇರಿ ಈ ಕಡೆ, ಮನೆ ಕಡೆ ಅಂತ. Okay sir, okay.
okay.